ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥ ಕೆಲವೊಂದು ಮಾಹಿತಿಗಳನ್ನ ತಮ್ಮಗಳಿಗೆ ತಿಳಿಸ್ತಾ ಹೋಗ್ತಿದ್ವಿ. ಇವತ್ತು ಏನನ್ನ ಮಾತಾಡೋದಕ್ಕೆ ನಾವು ಇಷ್ಟಪಡ್ತೀರಿ ಅಂತ ಹೇಳಿದ್ರೆ, ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು ಏನಪ್ಪಾ ಅಂತ ಹೇಳಿದ್ರೆ, ಬಂಗಾರ, ಸುವರ್ಣ ಅಂತಕ್ಕಂಥದ್ದು ಕಲಿಯುಗದಲ್ಲಿ ನಶಿಸಿ ಹೋಗುತ್ತದೆ ಅಂತ ಹೇಳಿದ್ದಾರೆ. ಯಾವ ರೀತಿ ನಶಿಸಿ ಹೋಗ್ತದೆ, ಅದು ಹೆಂಗಾಗ್ತದೆ, ಏನಾಗುತ್ತೆ ಅಂತಕ್ಕಂಥದ್ದನ್ನ ತಮ್ಮಗಳ ಹತ್ರ ಇವತ್ತು ಕಾಲಜ್ಞಾನದಲ್ಲಿ ಯಾವ ರೀತಿ ಉಲ್ಲೇಖನ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ನೋಡಿ, ಸುವರ್ಣ ಅಂತಕ್ಕಂಥದ್ದು, ಬಂಗಾರ ಅಂತಕ್ಕಂಥದ್ದು ಅದರ ಬೆಲೆ ಅಧಿಕವಾಗುವುದಂತೆ. ಅಧಿಕ ಅಂದ್ರೆ ಯಥೇಚ್ಛವಾಗಿ ಬೆಳೆಯುತ್ತಂತೆ. ಅದರ ಬೆಲೆ ಬೆಳೆದು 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 ಏನಾಗುತ್ತೆ ಅಂತ ಹೇಳಿದ್ರೆ ಸಂಪೂರ್ಣ ನಶಿಸಿ ಹೋಗ್ತದಂತೆ, ಸಂಪೂರ್ಣ ನಶಿಸಿ ಹೋಗ್ತದಂತೆ. ನಾವು ಹೇಳ್ತಾ ಇರ್ತೀರಿ, ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿ ಅಂತ ಹೇಳ್ತೀರಿ. ಕೆಲವು ನಮ್ಮ ಹಳ್ಳಿಗಳ ಕಡೆ ಒಂದು ಮಾತು ಹೇಳ್ತಿರ್ತಾರೆ, ವಿನಾಶ ಅಂದ್ರೆ ನಾಶ ಆಗೋದಕ್ಕೆ ವಿಪರೀತ ಬುದ್ಧಿ ಬಂದ್ಬಿಡುತ್ತಂತೆ ಮನುಷ್ಯನಿಗೆ, ಬೇಡದೇ ಇರೋದೆಲ್ಲ ಮಾಡ್ಕೊಂಡು ಏನೇನೋ ನಶಿಸಿ ಹೋಗ್ತದಂತೆ. ಅದೇ ರೀತಿ ಈ ಬಂಗಾರವೂ ಕೂಡ, ಈ ಸುವರ್ಣ ಕೂಡ, ಅದು ಕೂಡ ನಶಿಸಿ ಹೋಗುತ್ತದಂತೆ. ಇವತ್ತು ಇನ್ನೊಂದು ಕೂಡ ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀರಿ. ನಮ್ಮ ಸ್ತ್ರೀಯರು, ನಮ್ಮ ಹೆಣ್ಮಕ್ಳು ಕೆಲವರು ಮಾತ್ರ, ಎಲ್ಲರೂ ಅಲ್ಲ, ಬಂಗಾರದ ಹಿಂದೆ ಬಿದ್ದು ಹುಚ್ಚೆದ್ದು ಪೀಡಿಸೋಕೆ ಸ್ಟಾರ್ಟ್ ಮಾಡ್ತಾರಂತೆ. ಒಡವೆ, ಬಂಗಾರ, ಬೆಳ್ಳಿ, ಆಸ್ತಿ, ಅದು ಇದು ಅಂತ ಆ ಗಂಡಂದ್ರಗಳನ್ನ ಪೀಡಿಸೋದಕ್ಕೆ ಹೆಚ್ಚಾಗ್ತಾರಂತೆ, ಅವ್ರನ್ನ ಪೀಡಿಸ್ತಾರಂತೆ. ಅದನ್ನ ಹಿಂಸೆ ಕೊಡ್ತಕ್ಕಂಥದ್ದು, ನನಗಿಷ್ಟು ಬೇಕು, ಈ ತರ ಬೇಕೇ ಬೇಕು, ಅವರ ಪ್ರಾಣ ಇಂತಕ್ಕಂಥದ್ದು ಕೂಡ ಅದೇ ಬಂಗಾರಕ್ಕೆ ದುರಾಸೆ ಬೆನ್ನು ಬೀಳೋದಕ್ಕೆ ಒಳಗಾಗ್ತಾರೆ ಅಂತಕ್ಕಂಥದ್ದನ್ನು ಕೂಡ ಹೇಳಿದರೆ, ಇವತ್ತು ನೀವು ನೋಡ್ಬೋದು ಆ ಮಾತು ನಿಜ ಆಗ್ತಿದೆ. ಒಂದು ಇನ್ನೊಂದು ಸಂಚಿಕೆಯಲ್ಲಿ ನಮ್ಗೆ ಪ್ರಶ್ನೆ ಇಟ್ಟಿದ್ರು, ಕಾಲಜ್ಞಾನದಲ್ಲಿ ಹೇಳಿರ್ತಕ್ಕಂಥ ಮಾತು ಯಾವುದು ನಿಜ ಆಗಿದೆ ಅಂತ, ಯಾವುದು ನಿಜ ಆಗಿದೆ ಅಂತಕ್ಕಂಥದ್ದು. ಆ ಪ್ರಶ್ನೆಗೆ ಒಂದಲ್ಲ ಎರಡಲ್ಲ, ಸಾವಿರಾರು ಸಾವಿರಾರು ಉತ್ತರಗಳಿದೆ. ಹಲವಾರು ವ್ಯಾಧಿಗಳ ಬಗ್ಗೆ, ಕಲಿಯುಗದಲ್ಲಿ ನಡೆಯತಕ್ಕಂಥ ಘಟನೆಗಳ ಬಗ್ಗೆ ಹಾಗೂ ಹೋಗಗಳ ಬಗ್ಗೆ ಎಷ್ಟೊಂದು ಇದೆ. ಅದನ್ನ ನಾವು ಹುಡುಕ್ತಾ ಹೋಗ್ಬೇಕಷ್ಟೆ, ಸಿಗ್ತದೆ, ಹುಡ್ಕೊಳ್ಳಿ, ಸಿಗುತ್ತೆ ಅಂತಕ್ಕಂಥದ್ದು ಹೇಳ್ತೀರಿ. ಇವತ್ತು ಆ ಪೀಡಿಸ್ತಕ್ಕಂಥದ್ದು ಯಥೇಚ್ಛವಾಗಿ ಬೆಳೆಯುತ್ತೆ. ಇವತ್ತು ಈ ಇಂದಿನ ಒಂದು ಕಾಲಕ್ಕೆ ಗಂಡ ಅಂದ್ರೆ ದೇವರ ಸಮಾನ ಅಂತ ಅವ್ರನ್ನ ಪೂಜೆ ಮಾಡ್ತಿದ್ರು. ಅವನು ಯಾರೇ ಆಗಿರ್ಲಿ, ಅವನು ದೈವ, ದೇವರು, ನನ್ನ ದೇವರು ಅಂತ ಪೂಜೆ ಮಾಡ್ತಿರ್ತಕ್ಕಂಥದ್ದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿತ್ತು. ಆ ರೀತಿ ನಡ್ಕೊಂತಿದ್ರು. ಈಗಲೂ ಕೆಲವರು ಇದ್ದಾರೆ, ಕೆಲವರು ಮಾತ್ರ, ಎಲ್ಲರೂ ಅಲ್ಲ, ಕೆಲವರು ಮಾತ್ರ ಇದ್ದಾರೆ. ಇನ್ನು ಕೆಲವರು ಏನ್ ಮಾಡ್ತಾರೆ, ಗಂಡ ಅಂತ ಹೇಳಿದ್ರೆ ದುಡಿಮೆಗೆ ಮಾತ್ರ ಅವನು, ದುಡಿಮೆಗೆ ಮಾತ್ರ ಆಗಿರುತ್ತೆ. ಅವನಲ್ಲಿ ಇರ್ತಕ್ಕಂಥ ದುಡ್ಡು ಆಸ್ತಿಯನ್ನ ಕಿತ್ತು ತಿನ್ನೋದು, ಕಿತ್ತು ತಿಂತಕ್ಕಂಥದ್ದು ನಡೆಯುತ್ತೆ ಅಂತಕ್ಕಂಥದ್ದನ್ನು ಕೂಡ ನೀವು ನೋಡ್ಬೋದು. ಯಾವ ರೀತಿ ಗುರುಗಳೇ ಅಂತಕ್ಕಂಥದ್ದು ನೋಡಿ, ಇವತ್ತು ಗಂಡ ಹೆಂಡತಿ ಎಷ್ಟು ಬೇಗ ಡೈವರ್ಸ್ ಕೇಸ್ಗಳಿಗೆ ಒಳಗಾಗ್ತಿದ್ದಾರೆ. ಏನಕ್ಕೋಸ್ಕರ ಒಳಗಾಗ್ತಾಳೆ ಅವಳು? ನನಗೆ ಇಷ್ಟು ಸೆಟಲ್ಮೆಂಟ್ ಕೊಡು, ನಾನು ನಿನ್ಗೆ ಡೈವರ್ಸ್ ಕೊಡ್ತೀನಿ, ಇಷ್ಟು ನಿನ್ನ ಆಸ್ತಿಯಲ್ಲಿ ಭಾಗ ಕೊಡು, ಡೈವರ್ಸ್ ಕೊಡ್ತೀನಿ, ನನಗೆ ಇಷ್ಟು ಬಂಗಾರ ಕೊಡು, ಇಷ್ಟು ಒಡವೆ ಕೊಡು ಅಂತಕ್ಕಂಥದ್ದು ಪೀಡಿಸ್ತಕ್ಕಂಥ ಕಾಲ ಬರುತ್ತೆ ಅಂತ ಹೇಳಿದರೆ ಇವತ್ತು ಆ ಕಾಲ ಬಂದಿದೆ, ನಡೀತಿದೆ ಅದು. ಹಾಗಾಗಿ ಬಂಗಾರ ಅಂತಕ್ಕಂಥದ್ದು ನಾವು ಮಾತಾಡ್ತಿದ್ರಿ, ಬಂಗಾರ ನಶಿಸಿ ಹೋಗುತ್ತದೆ. ಇವತ್ತು ನಾವು ಒಡವೆ ಬಂಗಾರ ಅಂತ ಏನು ನಮ್ಮ ಹೆಣ್ಮಕ್ಳಾಗ್ಬೋದು, ಕೆಲವರು ನಾವುಗಳು ಹೆಣ್ಮಕ್ಳು ಆಗ್ಬೋದು, ಏನು ಅದ್ರ ಹಿಂದೆ ಬಿದ್ದು ಹೋಗ್ತಿದ್ದಾರೆ ಅದು ನಶಿಸಿ ಹೋಗ್ತದೆ. ಮತ್ತೆ ಇನ್ನೊಂದು ಕಾಲಜ್ಞಾನದಲ್ಲಿ ಏನು ಉಲ್ಲೇಖನ ಮಾಡಿದ್ದಾರೆ ಅಂತ ಹೇಳಿದ್ರೆ, ಮುತ್ತಷ್ಟು ಕೂಡ ಬಂಗಾರ ಸಿಗೋದಿಲ್ಲಂತೆ. ಮುತ್ತು ಅಂದ್ರೆ ಕೆಲವರು ಹೇಳ್ಬೋದು, ಮುತ್ತು ಅಂತ ಹೇಳಿದ್ರೆ ಒಂದು ಸಾಧಾರಣವಾಗಿರ್ತಕ್ಕಂಥ ವಸ್ತು ಅದು. ಆ ಮುತ್ತಷ್ಟು ಕೂಡ ಈ ಭೂಮಿ ಮೇಲೆ ಬಂಗಾರ ದೊರಕೋದಿಲ್ಲಂತೆ, ಸಿಗೋದಿಲ್ಲಂತೆ, ಅಷ್ಟು ನಶಿಸಿ ಹೋಗ್ಬಿಡುತ್ತಂತೆ. ಇವತ್ತು ನಾವೆಷ್ಟು ಅದರಿಂದ ಬೀಳ್ತಿದ್ದೀರಿ ಅಷ್ಟೇ ನಶಿಸಿ ಹೋಗ್ತದೆ ಅಂತ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು. ಇವತ್ತು ನಾವು ನೋಡ್ಬೋದು, ನನ್ನ ತಾಲಿಗೆ ಇಷ್ಟು ದಪ್ಪ ಬೆಳ್ಳಿ ಒಂದು ಬಂಗಾರ ಸರ ಇರಬೇಕು, ನಂದು ಇಷ್ಟು ದಪ್ಪ ಕಾಣಲೇಬೇಕು ಅಂತಕ್ಕಂಥದ್ದು ಡಿಮ್ಯಾಂಡ್ ಇದೆ ಕೆಲವು ಹೆಣ್ಮಕ್ಳಿಗೆ, ಕೆಲವರು ಹೆಣ್ಮಕ್ಳಿಗೆ ಮಾತ್ರ ಇರ್ತಕ್ಕಂಥದ್ದು. ಅದು ಹಾಳಾಗಿ ಹೋಗ್ತದಂತೆ. ಕೆಲವರು ನೋಡಿ, ನನ್ನ ತಾಲಿ ಇಷ್ಟಗಳು ಇರಬೇಕು, ಇಷ್ಟು ಗ್ರಾಮ್ ಇರಬೇಕು, ಇಷ್ಟು ದಪ್ಪನೇ ಇರಬೇಕು, ಅದೇ ರೀತಿ ಡಿಸೈನ್ ಇರಬೇಕು ಅಂತ ಏನ್ ಹೇಳ್ತಾರೋ ಅದು ಕೂಡ ಬಂಗಾರನೇ ಅಲ್ಲದೆ ಅದನ್ನು ನಶಿಸಿ ಹೋಗ್ತದಂತೆ. ಆಗ ಮರದ ತಾಲಿಗಳನ್ನ ಧರಿಸ್ಕೊಂತಾರಂತೆ. ಅಂದ್ರೆ ಮರದಂದ್ರೆ ನೀವು ಯಾವ್ದು ಅನ್ಕೊಂಡಿದ್ದೀರಾ? ಏನ್ ಗುರುಗಳೇ ಮರ ಅಂತ ಹೇಳಿದ್ರೆ, ನಾವಿವತ್ತು ಬಾಗಿಲುಗಳನ್ನ ಏನಿರ್ತಿರೋ ಮರದ ಚೂರುಗಳು, ಆ ಮರದ ಚೂರುಗಳಲ್ಲಿ ತಾಳಿಗಳನ್ನ ಕಟ್ಕೊಂತಾರಂತೆ, ಆ ರೀತಿ ಮಾಡ್ತಾರಂತೆ. ಮತ್ತೆ ಹಿತ್ತಾಳೆ ತಾಮ್ರ ಅಂತಕ್ಕಂಥದ್ದು ಒಳೆಯುತ್ತಂತೆ, ಬಂಗಾರ ತರ ಒಳೆಯೋದಕ್ಕೆ ಪ್ರಾರಂಭ ಆಗ್ತದಂತೆ. ಇವತ್ತು ನಾವು ನೋಡ್ಬೋದು, ಬಂಗಾರವನ್ನೇ ಮೀರ್ಸ್ತಕ್ಕಂಥ ಒಳಬು ಬಂದಿದೆ ಅದಕ್ಕೆ, ಅಕ್ಕಿ ಬಂಗಾರ ಅಂತಕ್ಕಂಥದ್ದು. ಅದು ಯಥೇಚ್ಛವಾಗಿ ಮೆರೆಯುತ್ತಂತೆ, ಆಭರಣಗಳಾಗಿ ಯಥೇಚ್ಛವಾಗಿ ಮೆರೆಯುತ್ತಂತೆ. ಇವತ್ತು ಒರಿಜಿನಲ್ ಬಂಗಾರನ ಮೀರಿಸ್ತಾ ಇದೆ ಕಾಕಿ ಬಂಗಾರ ಅಂತಕ್ಕಂಥದ್ದು ನೀವು ನೋಡ್ಬೋದು. ಹಾಗಾಗಿ ಅದಕ್ಕೋಸ್ಕರ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು, ಕಲಿಯುಗದಲ್ಲಿ ಬಂಗಾರ ನಶಿಸಿ ಹೋಗುತ್ತದೆ, ಮುತ್ತಷ್ಟು ಕೂಡ ಈ ಭೂಮಿ ಮೇಲೆ ಬಂಗಾರ ಸಿಗೋದು ಕಷ್ಟ ಆಗ್ತದೆ. ಇವತ್ತು ಏನಕ್ಕೆ ಇಷ್ಟು ಬಂಗಾರ ರೇಟ್ ಆಗ್ತಿದೆ ಅಂತ ಹೇಳಿದ್ರೆ ವಿನಾಶ ಆಗೋದಕ್ಕೋಸ್ಕರ ಅಂತ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿದ್ದಾರೆ. ಇವತ್ತು ಇನ್ನೊಂದು ಮಾತನ್ನ ಹೇಳೋದಕ್ಕೆ ನಾವು ಏನ್ ಮುಂದಾಗಿದ್ದೀವಿ, ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು ಅಂತಕ್ಕಂಥದ್ದು. ನೋಡಿ, ಎಷ್ಟು ಒಗಟಾಗಿ ಹೇಳಿದ್ದಾರೆ ಕಾಲಜ್ಞಾನದಲ್ಲಿ ಒಂದು ಪ್ರಶ್ನೆಯನ್ನ, ಆ ಜಾತಿ ಭೇದಗಳು ಅಂತಕ್ಕಂಥದ್ದು.
ಜಾತಿ ಭೇದ ಅಂತಕ್ಕಂಥದ್ದು ಎಷ್ಟು ಒಗಟಾಗಿ ಹೇಳಿದ್ದಾರೆ. ಕೆಲವರು ಹೇಳ್ತಾ ಇದ್ರು, ಏನ್ ಗುರುಗಳೇ ನೀವು ಜಾತಿ ಅಂತಕ್ಕಂಥದ್ದು ಬೆನ್ನು ಕಟ್ಕೊಂಡಿದ್ದೀರಾ ಅಂತ, ಬೆನ್ನು ಕಟ್ಕೊಂಡಿದ್ದೀರಾ ಅಂತಕ್ಕಂಥದ್ದು. ಹಾಗಿದ್ರೆ ಜಾತಿ ಭೇದ ಇಲ್ಲ ಅಂದಿದ್ರೆ, ಜಾತಿ ಭೇದ ಅಂತಕ್ಕಂಥದ್ದು ಇಲ್ಲ ಅಂದಿದ್ರೆ ಇಷ್ಟೊಂದು ಸಂಪ್ರದಾಯಗಳು ನಮ್ಮ ಸನಾತನ ಧರ್ಮಗಳಲ್ಲಿ ಇರ್ತಾ ಇರ್ಲಿಲ್ಲ. ಇರ್ತಿತ್ತಾ? ಇರ್ತಿರ್ಲಿಲ್ಲ. ಇದು ಸೂಕ್ಷ್ಮವಾಗಿ ಗಮನಿಸ್ಬೇಕಾಗ್ತದೆ. ಹಾಗಾಗಿ ಕಾಲಜ್ಞಾನದಲ್ಲಿ ಏನು ಉಲ್ಲೇಖನ ಮಾಡಿದರೆ, ಜಾತಿ ಭೇದ ಧರ್ಮ ಅಂತಕ್ಕಂಥದ್ದು ಔಷಧಿಗಾದರೂ ದೊರಕುವುದಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದರೆ ಎಷ್ಟು ಅದ್ಭುತವಾಗಿ ಹೇಳಿರ್ತಕ್ಕಂಥದ್ದು ನೋಡಿ. ಇವತ್ತು ಆ ಜಾತಿ ಭೇದ ಅಂತಕ್ಕಂಥದ್ದು ಕಲಿಯುಗದಲ್ಲಿ ನಶಿಸಿ ಹೋಗುತ್ತಂತೆ. ನಾವು ಹಿಂದಿನ ಇದರಲ್ಲಿ ಹೇಳಿದ್ರೆ ಬಂಗಾರ ನಶಿಸಿ ಹೋಗುತ್ತದೆ ಅಂತ. ಇವತ್ತು ಜಾತಿ ಭೇದ ಅಂತಕ್ಕಂಥದ್ದು ಕೂಡ ನಶಿಸಿ ಹೋಗುತ್ತದೆ ಅಂತ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು. ಏನ್ ಗುರುಗಳೇ ಕಾಲಜ್ಞಾನ ಹೇಳ್ತಿರ್ತೀರ, ಹಾಗಿದ್ರೆ ಜಾತಿ ಭೇದದ ಬಗ್ಗೆ ಮಾತಾಡ್ತಿದ್ದೀರಾ ನೀವು ಅಂತಕ್ಕಂಥದ್ದು. ನಾವು ಮಾತಾಡ್ತಿಲ್ಲ, ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು. ಕೆಲವರೆಲ್ಲ ಪ್ರಶ್ನೆ ಮಾಡ್ಬೋದು, ಇವರೆಲ್ಲ ಜಾತಿನ ಬೆನ್ನು ಕಟ್ಕೊಂಡಿದ್ದಾರೆ, ಧರ್ಮಗಳನ್ನ ಬೆನ್ನು ಕಟ್ಕೊಂಡಿದ್ದಾರೆ. ಇದು ಧರ್ಮಗಳನ್ನ ಬೆನ್ನು ಕಟ್ಕೊಂಡಿರ್ತಕ್ಕಂಥದ್ದಲ್ಲ, ಜಾತಿಗಳನ್ನ ಬೆನ್ನು ಕಟ್ಕೊಂಡಿರ್ತಕ್ಕಂಥದ್ದಲ್ಲ. ನಮ್ಮ ಕೆಲವರು ಪೂರ್ವಜರು ಈ ಮಾತನ್ನ ಹೇಳ್ಬಾರ್ದೋ ಬೇಡವೋ ಈ ಕಾರ್ಯಕ್ರಮದ ಮುಖಾಂತರ ನಮಗೆ ಗೊತ್ತಿಲ್ಲ, ಒಂದು ಮಾತನ್ನು ಕೂಡ ನಾವು ಮಾತನಾಡೋದಕ್ಕೆ ಇಷ್ಟಪಡ್ತೀರಿ. ಇದು ಕೆಲವ್ರಿಗೆ ಮಾತ್ರ ಅನ್ವಯಿಸುತ್ತೆ, ಕೆಲವರು ಮಾತ್ರ ಅನ್ವಯಿಸುತ್ತೆ, ಎಲ್ರಿಗೂ ಅಲ್ಲ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ. ಒಂದು ತೆಲುಗಲ್ಲಿ ಗಾದೆ ಹೇಳೋರು, ನಮ್ಮನ್ನ ಬೈತ, ನಮ್ಮ ಗುರುಗಳಾಗಿರ್ತಕ್ಕಂಥವ್ರು ನಮ್ಮನ್ನ ಬೈತಿರೋರು ಯಾವಾಗ್ಲೂ ಕೂಡ ಕೆಲವೊಂದು ವಿದ್ಯೆಗಳನ್ನ ಕೇಳ್ಬೇಕಿದ್ರೆ, ಕೆಲವೊಂದು ತಪ್ಪುಗಳನ್ನ ಮಾಡ್ಬೇಕಿದ್ರೆ ಇದು ನಮ್ಮ ಅನುಭವಕ್ಕೆ ಬಂದಿರತಕ್ಕಂಥದ್ದು. ಒಂದು ಮಾತನ್ನ ಹೇಳೋರು, ಜಾತಿ ಮಿಂದು ಪೋತಂದ್ರ ಮಾನಬುದ್ಧಿ ಅಂತ ಬೈಯೋರು ನಮ್ಗೆ. ಏನಾದ್ರೂ ಒಂದು ತಪ್ಪುಗಳು ಮಾಡಿದಾಗ ಯಾಕೆ ಬೈಯೋರು, ಯಾಕೆ ಬೈಯೋರು ಅಂತ ಹೇಳಿದ್ರೆ, ಅಷ್ಟೇ ಏಕವಚನದಲ್ಲಿ ಕೂಡ ನಮ್ಮನ್ನು ಬೈಸ್ಕೊಂಡಿದೀವಿ ನಾವು. ಬೈಗಳನ್ನ ಬೈದಿದ್ದಾರೆ ಗುರುಗಳಾಗಿರ್ತಕ್ಕಂಥವ್ರು, ಅವ್ರಿಗೆ ಅಧಿಕಾರ ಇತ್ತು, ಆ ರೀತಿ ಬೈಯೋರು. ನಮ್ಮನ್ನು ಬೈಯೋರು ಯಾವಾಗ್ಲೂ ಕೂಡ ಜಾಟ್ ಮೀನ್ పోతుంద్ర మానబుద్ధి ನೀ మీకు ఏం చెప్తేನೋ ಅಂತೆ ಅಂತ ಹೇಳೋರು. ತೆಲುಗಲ್ಲಿ ನಿಮ್ಗೆ ಅಷ್ಟು ಉಚ್ಚಾರಣೆ ಬರೋದಿಲ್ಲ, ಹಾಗಾಗಿ ತೆಲುಗಲ್ಲಿ ಬೈಯೋರವರು ಜಾಟ್ ಮೀನ್ పోతుంద్ర మానుబుద్ధి మీకు ಎಂದ್ ಕಿತಾಲ್ చెప్తాನೋ ಅಟ್ಲೆ ಅಂತೆ ಅಂತ ಬೈಯೋರು. ಅದಕ್ಕೋಸ್ಕರ ಅಂದ್ರೆ ನಾವು ಕನ್ನಡದಲ್ಲಿ ಏನ್ ಹೇಳ್ತೀರಿ ಅಂದ್ರೆ, ಅವ್ರವ್ರ ಜಾತಿಗೆ ಮೇಲೆ ಹೋಗ್ತದೆ ಬುದ್ಧಿ, ನಿನಗೆ ಈ ಬುದ್ಧಿನೇ ಇಲ್ಲ, ಎಷ್ಟು ಹೇಳಿದ್ರು ಅಷ್ಟೇ ನೀನ್ ಗೋಳು ಹೋಗು ಅಂತ ಬೈತಿರೋರು. ಇವತ್ತು ಅದಕ್ಕೋಸ್ಕರ ಕಾಲಜ್ಞಾನದಲ್ಲಿ ಏನು ಉಲ್ಲೇಖ ಮಾಡಿದ್ದಾರೆ ಅಂತ ಹೇಳಿದ್ರೆ, ಜಾತಿ ಭೇದ ಅಂತಕ್ಕಂಥದ್ದು ಇವತ್ತು ನೀವು ನೋಡ್ಬೋದು ನಶಿಸಿ ಹೋಗ್ತಿದೆ. ಇತರೆ ಜಾತಿಗಳೆಲ್ಲ ಬರ್ಕೊಂತಿದ್ದಾರೆ, ಯಾರ್ಯಾವ ಮದುವೆನ ಯಾವ್ಯಾವ ರೀತಿ ಮಾಡ್ಬೇಕು ಅಂತಕ್ಕಂಥದ್ದು ಇಲ್ಲ. ಯಾವುದೋ ಜಾತಿನ ಒಂದು ಆಯ್ಕೆ ಮಾಡ್ಕೊಂತಾರೆ, ಆ ಜಾತಿಯವರು ಯಾರನ್ನೋ ಒಬ್ರನ್ನ ಅವರೇ ಅವರೇ ಇಷ್ಟಪಡ್ತಾರೆ, ಅವರೇ ಓಡೋಗ್ತಾರೆ, ಅವರೇ ಮದುವೆ ಆಗ್ತಿದ್ದಾರೆ.
ಜಾತಿಗಳೇ ಅಂತಕ್ಕಂಥದ್ದು ಹೋಗ್ತಾನೆ ಇದೆ, ನಶಿಸಿ ಹೋಗ್ತಾ ಇದೆ ಅಂತಕ್ಕಂಥದ್ದು ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿದ್ರು. ಕಲಿಯುಗದಲ್ಲಿ ಇವತ್ತು ನಶಿಸಿ ಹೋಗ್ತಿದೆ, ಅದನ್ನ ನೀವು ನೋಡ್ಬೋದು. ಔಷಧಿಗಳಿಗೆ ನಾವು ಇವತ್ತೊಂದು ಸಣ್ಣ ಸಣ್ಣ ಗಿಡಮೂಲಿಕೆಗಳನ್ನ ಹುಡ್ಕೋದಕ್ಕೆ ಹೋಗ್ತೀವಿ. ಮುಂಚೆ ಹಿಂದಿನ ಒಂದು ಕಾಲದಲ್ಲಿ ಗಿಡಮೂಲಿಕೆಗಳು ಅಂದ ಕೂಡಲೇ ಹೇಳೋರು, ಇವತ್ತು ಗಾದೆ ಕೂಡ ಇದೆ, ಹಿತ್ತಲ ಗಿಡ ಮದ್ದಲ್ಲ ಅಂತಕ್ಕಂಥದ್ದು. ಹಿತ್ತಲ್ಲೇ ಇರ್ತಕ್ಕಂಥ ಗಿಡ ಮದ್ದಲ್ವಂತೆ ನಮ್ಗಳಿಗೆ ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಆಗಿನ ಕಾಲಕ್ಕೆ ಅಷ್ಟು ಹಿತ್ತಲಲ್ಲೇ ಮದ್ದಿನ ಗಿಡಗಳು ಇರ್ತಿತ್ತಂತೆ, ಹತ್ತಿರದಲ್ಲೇ ಕೈಗೆಟ್ಕೋಷ್ಟು ಇತ್ತಂತೆ. ಈಗ ನಾವು ಒಂದು ಸಣ್ಣ ಸಸ್ಯಗಳನ್ನ, ಔಷಧಿ ಗಿಡಗಳನ್ನ ಹುಡುಕ್ಬೇಕಾದ್ರೆ ಎಷ್ಟೋ ಕಿಲೋಮೀಟರ್ ಗಟ್ಟಲೆ ಹೋಗ್ಬೇಕು, ಎಲ್ಲೋ ಹುಡುಕ್ತಾ ಹೋಗ್ಬೇಕಾಗ್ತದೆ ಕೆಲವೊಂದು ಏರಿಯಾಗಳಲ್ಲಿ, ಕೆಲವೊಂದು ಗ್ರಾಮಗಳಲ್ಲಿ. ಹಾಗಾಗಿ ಇದನ್ನು ಕೂಡ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರೋದು. ಈ ಜಾತಿಗಳು ಅಂತಕ್ಕಂಥದ್ದು ಹುಡ್ಕಾಡ್ಬೇಕಂತೆ, ಔಷಧಿಗಳ ತರ ಹುಡ್ಕಾಡಿದ್ರು ಕೂಡ ಸಿಗೋದಿಲ್ಲ, ಔಷಧಿ ಮಾಡಕ್ಕೆ ಹುಡ್ಕಾಡಿದ್ರು ಕೂಡ ಸಿಗೋದಿಲ್ಲ ಅಂತ ಎಷ್ಟು ಒಗಟಾಗಿ ಹೇಳಿದ್ದಾರೆ ಆ ಕಾಲಜ್ಞಾನದಲ್ಲಿ ಅಂತ ಹೇಳಿದ್ರೆ, ಅದನ್ನ ಅರ್ಥ ಮಾಡ್ಕೊಂತ ಹೋದ್ರೆ ತುಂಬಾ ಸುಮಾರು ಅದ್ರ ಬಗ್ಗೆ ಮಾತಾಡ್ಬೋದು. ಅದಕ್ಕಾಗಿ ಇಷ್ಟನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದೀವಿ. ನಮಸ್ಕಾರ.